ಅಲಿವ್ ಅನ್ನೋ ಹೋಟ್ಲು ಪ್ಯಾಲೇಸ್ ಗುಟ್ಟಹಳ್ಳಿ ಈ ಫುಟ್ಪಾತ್ನ ಗೇಟಿಂದನೇ ಮುಚ್ಚಿಬಿಟ್ಟ ಪುಣ್ಯಾತ್ಮ. ಯಾರು ಕೂಡ ಇಲ್ಲಿ ಓಡಾಡಂಗಿಲ್ಲ ಅವ್ರ ಲೆಕ್ಕಾಚಾರ. ಕರ್ಸಿದ್ದೀನಿ, ಕರೆಯಕ್ಕೆ ಹೇಳಿದ್ದೀನಿ, ಮಾತಾಡ್ತೀನಿ ಈಗ. ಬನ್ನಿ ಸರ್. ನೋಡಿ ಹೆಂಗೆ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ. ಸಾರ್ವಜನಿಕ ಕೇಳೋ ತಾಕತ್ತಿರುತ್ತೆ, ಕೇಳಬೇಕು. ಸುಮ್ಮನೆ ಸತ್ತ ಪ್ರಜೆಗಳ ಥರ ಓಡಾಡ್ತೀರ. ನಾವು ಹಂಗಲ್ಲ, ಸುಮ್ಮನೆ ಇರೋರಂತೂ ಅಲ್ಲ. ನಾವು ಹುಟ್ಟಿದೀವಿ, ಇರೋವರೆಗೆ ಏನಾರು ಒಂದ್ ಚಿಕ್ಕ ಸಾಧನೆ ಮಾಡಲೇಬೇಕು ನಾವು. ಫುಟ್ಪಾತ್ನೇ ಕ್ಲೋಸ್ ಮಾಡೋಣ, ನಾನೆಲ್ಲಿ ಓಡಾಡೋದು? ಪ್ಯಾಲೇಸ್ ಗುಡ್ಡೊಳಗೆ ಏನೋ ಕೆಲಸ ವಿಚಾರದಲ್ಲಿ ಬಂದಿದ್ದೀನಿ. ಈಗ ನೋಡಿ ಹೆಂಗೆ ಕ್ಲಿಯರ್ ಆಯಿತು. ಕೇಳೋದಕ್ಕೆ ಎಲ್ಲರೂ ಕೇಳ್ಬೋದು, ಯಾಕೆ ಹೆದರ್ಕೋತೀರಪ್ಪ? ನೆಕ್ಸ್ಟ್ ಟೈಮ್ ಮಾಡಬಾರ್ದು.